So the Harvester ಅಂತೆ, ಇದು ಕೂಡ ವಿಡಿಯೋ ನೀವು ನೋಡ್ಕೊಳ್ಳಿ, ನಾನೇನು ನೋಡೋಕೆ ಹೋಗೋದಿಲ್ಲ. Let's continue next video. So help the harvester pick the piece of corn. So ಇದು ಹಾರ್ವೆಸ್ಟರು, ಇದು ಕಾರ್ನು. ಸೊ ಪಿಕ್ ಅಂತ ಮಾಡ್ಬೇಕು ನಾವು, ಹಾರ್ವೆಸ್ಟ್ ಸಮ್ ಕಾರ್ನ್ ಅಂತ. ಸೊ ಈಗ ರಿಪೀಟ್ ಬ್ಲಾಕ್ ಯೂಸ್ ಮಾಡೋಣ. One two three. So ಇದನ್ನು ಇಲ್ಲಿಗೆ ಹಾಕಿ, ಅದಾದಮೇಲೆ ಸೊ ಈಸ್ಟ್ ಈ ಕಡೆ ಮೂರು ಸಲ ಮೂವ್ ಆಗಿ, ಅದಾದಮೇಲೆ ಪಿಕ್ ಅಂತ ಒಂದು ಇಲ್ಲಿ ಬ್ಲಾಕ್, ಹೊಸ ಬ್ಲಾಕ್ ಇದು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಪಿಕ್ ಅಂದರೆ ಇದನ್ನು ಈ ಜೋಳವನ್ನು ತೆಕ್ಕೊಳ್ಳೋದು. ಈಗ ಇಟ್ಟಿದ್ದಾನೆ ಅಂದರೆ ಹತ್ರ ಹೋಗ್ಬಿಟ್ಟು ಅಲ್ಲಿಂದ ತೆಕ್ಕೋಬೇಕು. ಸೊ ರನ್ ಮಾಡೋಣ. Good, you just wrote three lines of code ಅಂತ ಹೇಳಿದ್ದಾರೆ ಇಲ್ಲಿ. So let's continue. Use three west side block to get the harvester to the corn. Harvester ಈ ಕಾರ್ನ್ನ ತಕ್ಕೋಬೇಕು. ಸೊ ನಾವೇ ಮತ್ತೆ ರಿಪೀಟ್ ಬ್ಲಾಕ್ ಯೂಸ್ ಮಾಡೋಣ. ಸೊ ಈ ಕಡೆ ಹೋಗಬೇಕು, ಒನ್ ಟೂ ತ್ರೀ ಸ್ಟೆಪ್ಸ್ ಈ ಕಡೆ ಹೋಗಬೇಕು ವೆಸ್ಟ್ ಸೈಡ್. ಸೊ ಪಿಕ್ ಅನ್ನೋ ಕಾರ್ನ್, ಕಾರ್ನ್ ಪಿಕ್ ಮಾಡೋಣ. So let's run. So next question ಬಂದು, use three north blocks to get the harvester to the corn. Don't forget to pick the corn at the end. ಅಂದರೆ ತ್ರೀ ನಾರ್ತ್ ಬ್ಲಾಕ್ಸ್ನ ಯೂಸ್ ಮಾಡಿಕೊಂಡು ಹಾರ್ವೆಸ್ಟರ್ನ ಕಾರ್ನ್ ತನಕ ತೊಗೊಂಡೋಗಿ ಕೊನೆಗೆ ಕಾರ್ನ ಪಿಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳಿದ್ದಾರೆ ಕ್ವೆಶನಲ್ಲಿ. ಸೊ ನಾವು ರಿಪೀಟ್ ಬ್ಲಾಕ್ ಯೂಸ್ ಮಾಡೋಣ. ಯಾಕೆ ನಾವು ರಿಪೀಟ್ ಬ್ಲಾಕ್ ಯೂಸ್ ಮಾಡ್ತೀವಿ ಅಂತ ಹಿಂದಿನ ಕ್ಲಾಸಸ್ಸಲ್ಲೂ ಹೇಳಿದೆ. Because easy ಕೋಡ್ನ ಲೈನ್ಸ್ ಆಫ್ ಕೋಡ್ನ ಕಮ್ಮಿ ಮಾಡೋದಕ್ಕೋಸ್ಕರ ನಾವು ಅದನ್ನು ಮಾಡ್ತಿದ್ದೀವಿ. ಓಕೆನಾ? ಸೊ ನಾವು ನಾರ್ತ್ ಎಷ್ಟು ಸಲ, ಮೂರು ಸಲ, because ಮೂರು ಸ್ಟೆಪ್ಸ್ ಇದೆ. So let's run. So debugging ಅಂದರೆ ಡಿಬಗ್ಗಿಂಗ್ ಅಂದರೆ ಅದು process of finding and fixing mistakes. ಅಂದರೆ ಒಂದು ಈಗ ಏನೋ ಒಂದು ತಪ್ಪಾಗಿದೆ, ಸೊ ಆ ತಪ್ಪನ್ನು ಹುಡುಕೋದು ಮತ್ತು ಅದನ್ನು ಫಿಕ್ಸ್ ಮಾಡೋದೇ ಡಿಬಗ್ಗಿಂಗ್. ಒಂದು ಕಂಪ್ಯೂಟರ್ ಪ್ರೋಗ್ರಾಮಲ್ಲಿ ಅಥವಾ ಈ ಒಂದು ಕೋಡ್ ಡಾಟ್ ಆರ್ಗಲ್ಲಿ ನೀವೇನಾದ್ರು ತಪ್ಪು ಮಾಡಿರ್ತೀರಾ, ಸೊ ಅದನ್ನು ಕಂಡುಹಿಡಿಯೋದು, ಅದನ್ನು ಫಿಕ್ಸ್ ಮಾಡೋದು, ಅದು ಹಂಗಲ್ಲಪ್ಪ ಹಿಂಗೆ ಅಂತ ಅದು ಒಂದು ಡಿಬಗ್ಗಿಂಗ್ ಆಗಿರುತ್ತೆ. ಸೊ ಹೇಗೆ ಡಿಬಗ್ಗಿಂಗ್ ಒಂದು ಸ್ಟೆಪ್ ಅಂದರೆ, ಫಸ್ಟು ಆ ಪ್ರಾಬ್ಲಮ್ನ ಹುಡುಕಬೇಕು, ಅದರಲ್ಲಿ ಏನು ತಪ್ಪಾಗಿದೆ ಅಂತ ನಾವು ನೋಡ್ಕೋಬೇಕು. ಅದಾದಮೇಲೆ ಯಾಕೆ ತಪ್ಪಾಗಿದೆ ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಬೇಕು, ಕೋಡ್ ನೋಡ್ಕೊಂಡ್ಬಿಟ್ಟು ಯಾಕೆ ತಪ್ಪಾಗಿದೆ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಬೇಕು. ಅದಾದಮೇಲೆ ಅದನ್ನು ಚೇಂಜ್ ಮಾಡಬೇಕು, ಫಿಕ್ಸ್ the ಬಗ್ ಮಾಡಬೇಕು. ಸೊ ಆ ಕೋಡನ್ನೆಲ್ಲ ಚೇಂಜ್ ಮಾಡಾದಮೇಲೆ ಅದನ್ನು ಮತ್ತೆ ಇನ್ನೊಂದ್ಸಲ ಟೆಸ್ಟ್ ಮಾಡಬೇಕು. ಅದಾದಮೇಲೆ ಓ ಇದು ಕರೆಕ್ಟ್ ಇದೆಯಾ, ಇದು ವರ್ಕ್ ಆಗುತ್ತಾ ಅಂತ ನೋಡ್ಕೋಬೇಕು.
ಯಾಕೆ ಈ ಡಿಬಗ್ಗಿಂಗ್ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ವಿತ್ ಸ್ಟೆಪ್ ಬಟನ್ ಆ್ಯಕ್ಚುಲಿ ಇದು ಡಿಬಗ್ಗಿಂಗ್ ನೀವು ಸ್ಟೆಪ್ ಬಟನಲ್ಲಿ ನೋಡ್ಕೋಬೋದು, ಇದು ಕರೆಕ್ಟ್ ಇದೆಯಾ ಇಲ್ವಾ ಅಂತ. ನಾನು ಆಲ್ರೆಡಿ ಹೇಳಿದೆ ಹಿಂದಿನ ಕ್ಲಾಸಲ್ಲೂ, ಸ್ಟೆಪ್ ಬಟನ್ನ ನಾವು ಯೂಸ್ ಮಾಡ್ಕೋಬೋದು ಪ್ರಿಡಿಕ್ಟ್ ಮಾಡ್ಕೊಳ್ಳೋಕ್ಕೆ, ಪ್ರೊಬ್ಯಾಬಿಲಿಟಿ ನೋಡೋಕ್ಕೆ ಅಂತಲೇ. ಸೊ ಏನಕ್ಕೆ ಡಿಬಗ್ಗಿಂಗ್ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಅದು ಹೇಳುತ್ತೆ ನಿಮ್ಮ ಕೋಡ್ ಕರೆಕ್ಟ್ ಇದೆಯಾ ಇಲ್ವಾ, ನೀವು ಹಾಕಿರೋವಂಥ ಬ್ಲಾಕ್ಸ್ ಕರೆಕ್ಟ್ ಇದೆಯಾ ಇಲ್ವಾ ಅಂತ ಹೇಳುತ್ತದು. ಸೊ ಈವನ್ ಪ್ರೊಫೆಷ್ನಲ್ ಪ್ರೋಗ್ರಾಮ್ಸರ್ಸ್ ಕೂಡ, ಅಂದರೆ ವರ್ಕ್ ಮಾಡೋರು, ಈಗೇನು ವರ್ಕ್ ಮಾಡ್ತಾ ಇರ್ತಾರಲ್ಲ ಅವರು ಕೂಡ ತುಂಬ ಟೈಮ್ ಡಿಬಗ್ಗಿಂಗ್ ಮೇಲೆ ಸ್ಪೆಂಡ್ ಮಾಡ್ತಾ ಇರ್ತಾರೆ. ಸೊ ಡಿಬಗ್ಗಿಂಗ್ ಇಂಪಾರ್ಟೆಂಟ್, ನಮಗೆ ಹೆಲ್ಪ್ ಮಾಡುತ್ತೆ ನಿಮ್ಮ ಕೋಡ್ನ ಎನ್ಹ್ಯಾನ್ಸ್ ಮಾಡೋಕ್ಕೂ ಕೂಡ. ಸೊ ಇಷ್ಟೇ ಇದ್ರೊಳಗಿರೋದು, ಬಟ್ ತುಂಬ ಡೀಟೇಲ್ಡಾಗಿ ಹೇಳಿದ್ದಾರೆ, you can watch it, ತುಂಬ ಈಸಿಯಾಗಿದೆ ಅನ್ಕೋತೀನಿ. ಸೊ ಇಲ್ಲಿ ಕೇಳಿದ್ದಾರೆ add one block to help the harvester pick the corn. So already ಅವ್ರು ಕೋಡ್ ಕೊಟ್ಟಿದ್ದಾರೆ. ಸೊ ಈ ಕೋಡ್ನ ನೀವು ಮ್ಯಾನಿಪುಲೇಟ್ ಕೂಡ ಮಾಡ್ಬೋದು, ಇಲ್ಲ ಎಕ್ಸ್ಟ್ರಾ ಆಡ್ಬೋದು ಹಾಕ್ಬೋದು. ಬಟ್ ನಾನೇನು ಮ್ಯಾನಿಪುಲೇಟ್ ಮಾಡೋಕ್ಕೆ ಹೋಗಲ್ಲ, ಹೀಗೆ ಹಾಕ್ತೀನಿ. ಸೊ ಇಲ್ಲಿ ಹೇಳಿದ್ದಾರೆ, can you figure out what is wrong with this code, help the harvester pick the corn. So ನೋಡಿ ಇಲ್ಲಿ ನಾರ್ತ್ ಅನ್ನೋ ಒಂದು ಒಂದು ಬ್ಲಾಕ್ ಎಕ್ಸ್ಟ್ರಾ ಆಗಿದೆ. ಸೊ ಅದನ್ನು ನಾವು ರಿಮೂವ್ ಮಾಡೋಣ. ಸೊ ಈಗ ಪರ್ಫೆಕ್ಟ್ ಆಗಿದೆ ಕೋಡ್. ಎರಡು ಸಲ ವೆಸ್ಟ್ ಹೋಗುತ್ತೆ, ಪಿಕ್ ಮಾಡುತ್ತೆ corn. So try it yourself ಅಂತ ಕೊಟ್ಟಿದ್ದಾರೆ. ಸೊ ರಿಪೀಟ್ ಬ್ಲಾಕ್ನ ನಾವು ಯೂಸ್ ಮಾಡ್ಕೊಳ್ಳೋಣ, because ನಾನು ಆಲ್ರೆಡಿ ಹೇಳಿದೆ ತುಂಬ ಈಸಿ ಆಗುತ್ತೆ ನಮ್ಮ ಕೆಲಸ ಅಂತ. One two three four five, five times. So five ಟೈಮ್ಸ್ನ number change ಮಾಡೋಣ, ಸೌತಿಗೆ ಹೋಗಬೇಕು. So let's run. ಓ ಇಲ್ಲಿ ಏನು ರಾಂಗ್ ಆಗಿದೆ ಹೇಳಿ, ನಾವು ಪಿಕ್ ಅನ್ನೋ ಬ್ಲಾಕ್ ಹಾಕೇ ಇಲ್ಲ. ಸೊ ಇವಾಗ ನಾವು ಹೀಗೂ ಚೆಕ್ ಮಾಡ್ಬೋದು. ನಾನು ಹೇಳಿದ್ದೆ ಡಿಬಗಿಂಗ್ ಸ್ಟೆಪ್ ಇದು, ಅಂದರೆ ಚೆಕ್ ಮಾಡೋದು ನಮ್ಮ ಕೋಡ್ ಕರೆಕ್ಟ್ ಇದೆಯಾ ಇಲ್ವಾ ಅಂತ. ಈಗ ನೋಡಿ ಕರೆಕ್ಟ್ ಆಯಿತು. You have to move in two direction to get the corn. Help the harvester pick the right direction. So ಇಲ್ಲಿ ರಾಂಗ್ ಡೈರೆಕ್ಷನ್ ತೋರಿಸ್ತಾ ಇದೆ. ಸೊ ನಾವು ಇಲ್ಲಿ ಕರೆಕ್ಟ್ ಡೈರೆಕ್ಷನ್ ಮಾಡೋದಕ್ಕೆ ಇಲ್ಲಿ ನೋಡಿ ಎರಡು ಸಲ ಈಸ್ಟ್ ಹೋಗಬೇಕು, ಅದಾದಮೇಲೆ ಸೌತ್ ಹೋಗಬೇಕು. ಅದು ಅಲ್ಲಿ ನಾರ್ತ್ ಕೊಟ್ಟಿದ್ರು. So let's use south block. ಈಗ ಪಿಕ್. ಸೊ ಈಗ ರನ್ ಮಾಡಿ ನೋಡಿ, ಕರೆಕ್ಟ್ ಇರುತ್ತೆ. ಸೊ ನೋಡಿ ಇವಾಗ ಕೋಡ್ ಮಾಡಿ ತೋರಿಸ್ತೀನಿ ಹೇಗೆ ಅಂತ. ಎರಡು ಸಲ ಈಸ್ಟ್ ಆಯಿತಾ, ಅದಾದಮೇಲೆ ಇಲ್ಲಿ ಏನು ನಾವು ಮೂವ್ ಮತ್ತು ಈಸ್ಟ್ ಪಿಕ್ ಕಾರ್ನ್, ಮೂವ್ ಮತ್ತು ಈಸ್ಟ್ ಪಿಕ್ ಕಾರ್ನ್. ಸೊ ಅಲ್ಲಿಗೆ ನಮಗೆ ನಾಲ್ಕು ಬ್ಲಾಕ್ಸ್ ಆಯಿತು. ಸೊ ನಾನೇನು ಮಾಡ್ತೀನಿ, ರಿಪೀಟ್ ಬ್ಲಾಕ್ನ ಯೂಸ್ ಮಾಡ್ತೀನಿ. ಸೊ ಇಲ್ಲಿ ಎರಡು ಹಾಕೋತೀನಿ. ಸೊ ಈಸ್ಟ್ ಒಂದು ಸಲ, ಸೊ ಮತ್ತು ಪಿಕ್ ಕಾರ್ನ್ ಒಂದು ಸಲ. ಇದು ಇವೆರಡು ಬ್ಲಾಕ್ನ ನಾನು ಇನ್ನೂ ಎರಡು ಸಲ ಬರಬೇಕಿತ್ತು, ಅಂದರೆ ಟೋಟಲ್ ನಾಲ್ಕು ಸಲ ಆಗುತ್ತೆ. ಸೊ ನಾನೇನು ಮಾಡಿದೆ, ರಿಪೀಟ್ ಬ್ಲಾಕ್ ಒಳಗೆ ಹಾಕೊಂಡೆ to save my code lines. ಈಗ ರನ್ ಮಾಡಿ ನೋಡಿ. ಸೊ ಇಲ್ಲಿ ಹೇಳಿದರೆ add two blocks to finish the puzzle. So ನಾನೇನು ಮಾಡ್ತೀನಿ, ಇದನ್ನು ಇನ್ನು ಈಸಿ ವೇಯಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಇದನ್ನು ಇಲ್ಲಿ ನೋಡಿ, ಈಸ್ಟ್ ಹೋಗುತ್ತೆ ಪಿಕ್ ಮಾಡುತ್ತೆ, ಈಸ್ಟ್ ಹೋಗುತ್ತೆ ಪಿಕ್ ಮಾಡುತ್ತೆ. ಸೊ ನೆಕ್ಸ್ಟ್ ನಾನೇನು ಮಾಡ್ತೀನಿ, ಇದನ್ನು ತೆಗೆದು ಹಾಕಿ ಒಂದು ರಿಪೀಟ್ ಬ್ಲಾಕ್ನ ಯೂಸ್ ಮಾಡಿಕೊಂಡು ಇದಕ್ಕೆ ಟೂ ಕೊಟ್ಟು ಇದನ್ನು ಇದ್ರೊಳಗೆ ಹಾಕಿ ರಿಪೀಟ್ ಬ್ಲಾಕ್ ಒಳಗೆ ಹಾಕಿ, ಸೊ ಇದು ಇಲ್ಲಿಗೆ ಬರುತ್ತೆ. ಸೊ ಇದಾದಮೇಲೆ ನಾನು ಸೌತಿಗೆ ಮೂವ್ ಆಗಿ ಪಿಕ್ ಆನ್ ಮಾಡ್ತೀನಿ. ಸೊ ನನ್ನ ಕೋಡ್ ಒಂದು ಲೈನ್ ಕಮ್ಮಿ ಆಯಿತು. So challenge puzzles are lesson designed to stretch your brain. Just do the best that you can. Okay, we are ready for it. ನೋಡಿ, the harvester need to pick all the corn. Do you see the pattern? ಇಲ್ಲೂ ಕೇಳಿದ್ದಾರೆ, ಅವರೇ ಕೇಳಿದ್ದಾರೆ ಪ್ಯಾಟರ್ನ್ ನೋಡಿದ್ದೀರಾ ಅಂತ. ಸೊ ಇಲ್ಲಿ ಬಂದು ಪ್ಯಾಟರ್ನ್ ರೈಟ್ ಸೈಡಿಗೆ ಹೋಗೋದು ಸ್ಟ್ರೈಟ್, ಈವನ್ ಸೆವೆನ್ ಪ್ಯಾಟರ್ನ್ ಅಂತ ಹೇಳಿದೆ. ಕೋಡ್ ಕೋಡ್ ವರ್ಡ್ ಥರ ನಿಮ್ಗೊಂಥರ ನೆನ್ಪಿಟ್ಕೊಳ್ಳೋಕ್ಕೆ ಅಥವಾ ಈಸಿ ಗೇಮ್ ಪ್ಲೇ ಮಾಡೋಕ್ಕೋಸ್ಕರ ಸೆವೆನ್ ಅನ್ನೋ ಪ್ಯಾಟರ್ನ್. ಸೊ ನೆಕ್ಸ್ಟ್ ಈಗ ಏನು ಮಾಡ್ತೀವಿ ನಾವು, ಇದೇನಾಗಿ ಮೂವ್ ಆಗಬೇಕು, ಒಂದು ಸಲ ಈಸ್ಟ್ ಮೂವ್ ಆಗಬೇಕು, ಇನ್ನೊಂದು ಸಲ ನಾರ್ತ್ ಆಗಬೇಕು, ಮತ್ತೆ ಈಸ್ಟ್ ಮೂವ್ ಆಗಬೇಕು, ನಾರ್ತ್ ಮೂವ್ ಆಗಬೇಕು. ಸೊ ನಾನು ರಿಪೀಟ್ ಬ್ಲಾಕ್ ಯೂಸ್ ಮಾಡಿಕೊಂಡು east north east north east north ಆಯಿತಾ. ಈಗ ನೋಡಿ ಟ್ರಿಕ್ ಇರೋದು ಈಸ್ಟ್ ನಾರ್ತ್ ಆಯಿತಾ. ಈಸ್ಟ್ ಆದಮೇಲೆ ಪಿಕ್, ನಾರ್ತ್ ಆದಮೇಲೆ ಪಿಕ್. ಈಗ ನೋಡಿ, thank you for helping me pick all the corn ಅಂತ ಹೇಳಿದ್ದಾರೆ. ಸೊ ಹೆಲ್ಪ್ ಮಾಡೋದಕ್ಕೆ thank you, ಎಲ್ಲ ಕಾರ್ನ್ನ ಪಿಕ್ ಮಾಡಿ ಇವಾಗ ಅಂತ ಹೇಳಿದ್ದಾರೆ. Okay, let's do it. ಲೂಪ್ನ ತಗೊಳ್ಳೋಣ, I mean repeat ಬ್ಲಾಕ್ನ ತಗೊಳ್ಳೋಣ. ನಾವು ಮೂರು ತಗೋತೀವಿ, ಅದಕ್ಕಿಂತ ಮುಂಚೆ ನಮಗೆ ಹೋಗಬೇಕಾಗಿರೋಂಥ ವೆಸ್ಟ್ ಸೈಡಿಗೆ ತಗೋತೀವಿ, ಅದಾದಮೇಲೆ pick. So let's do it.
So try by yourself, pick all the corn ಅಂತ ಹೇಳಿದ್ದಾರೆ. ಓಕೆ, ಫಸ್ಟ್ ನಾವು ನಿಮಗೆ ಗೊತ್ತಿರೋ ಹಾಗೆ ರಿಪೀಟ್, because ಇಲ್ಲಿ ಪಿಕ್ ಅನ್ನೋ ಅನ್ನೋ ಬ್ಲಾಕ್ ಎಕ್ಸ್ಟ್ರಾ ಬರ್ತಿರೋದ್ರಿಂದ ನಾವು ರಿಪೀಟ್ ಬ್ಲಾಕ್ನ ಯೂಸ್ ಮಾಡ್ತೀವಿ. ನಾರ್ಮಲ್ ಆಗಿದ್ರೆ ಯೂಸ್ ಮಾಡ್ತಿರ್ಲಿಲ್ಲ. ಸೊ ಸೌತ್ ಪಿಕ್, ಇದಾದಮೇಲೆ ನಾವು ನೆಕ್ಸ್ಟ್ ವೆಸ್ಟಿಗೆ ಹೋಗಬೇಕು. West pick. So help the harvester to pick the corn ಅಂತ ಹೇಳಿದ್ದಾರೆ ಇಲ್ಲಿ. ಸೊ ಎರಡು ಸಲ ನಾವು ಈಸ್ಟಿಗೆ ಮೂವ್ ಆಗಿ ಅದಾದಮೇಲೆ ಒಂದು ರಿಪೀಟ್ ಬ್ಲಾಕ್ನ ಯೂಸ್ ಮಾಡೋಣ. ಸೊ ಎಷ್ಟು ಸಲ ಇಲ್ಲಿಗೆ ಬಂದಿರುತ್ತೆ, one two three, three times correct ಇದೆ. ಅದಾದಮೇಲೆ ನಾವೇನು ಮಾಡೋಣ, ಸೊ ಇದಾದಮೇಲೆ ಒಂದು ಪಿಕ್ ಬ್ಲಾಕ್ ಹಾಕಬೇಕು, ಯಾಕಂದರೆ ಈಸ್ಟ್ ಬಂದು ಇಲ್ಲಿ ಪಿಕ್ ಆಗಬೇಕಲ್ಲ ಒಂದು ಕಾರ್ನ್. ಅದಾದಮೇಲೆ ಮೂರು ಸೌತ್, ಸೌತ್ ಯೂಸ್ ಮಾಡಿ ಇನ್ನೊಂದು ಬ್ಲಾಕ್ ಪಿಕ್ ಆಯಿತಾ. So let's run this.